ನೀವು ನೋಡ್ತಾ ಇದ್ದೀರಾ Mind It Media, ನಾನು ಸಮೀನಾ. ನಾವು ಪ್ರತಿದಿನ ಎಂತೆಂಥ ಕ್ರೈಮ್ಗಳನ್ನು ನೋಡ್ತೀವಿ. ಕೆಲ ಕ್ರೈಮ್ಗಳನ್ನು ನೋಡಿದರೆ ಅರೆ ಹೀಗೂ ಕೊಲೆ ಮಾಡ್ತಾರಾ, ಇಂಥ ಕ್ಷುಲ್ಲಕ ಕಾರಣಕ್ಕೂ ಕೊಲೆ ಮಾಡ್ತಾರಾ ಅಂತ ಅನಿಸುತ್ತೆ. ನಮ್ಮ ಇವತ್ತಿನ ಸ್ಟೋರಿ ನೋಡಿದರೆ ಖಂಡಿತ ನಿಮಗೆ ಕೋಪ ಬರುತ್ತೆ. ಈ ಕೇಸ್ನಲ್ಲಿ ಒಂದು ಅಕ್ರಮ ಸಲಿಂಗ ಸಂಬಂಧ ಮುಚ್ಚೋಕ್ ಹೋಗಿ ಒಬ್ಬ ಮುಗ್ಧ ಬಾಲಕನನ್ನ ಕೊಲೆ ಮಾಡಿಬಿಟ್ಟಿದ್ದಾಳೆ. ಹಾಗಾದ್ರೆ ಏನಿದು ಕೇಸ್, ಯಾವಾಗಾಗಿದ್ದು, ಪುಟ್ಟ ಮಗುವನ್ನ ಕೊಂದದ್ದು ಯಾರು, ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತೀವಿ. ಆದರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಹಾಗೆಯೇ ಈ ಕೇಸ್ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತ ನಮಗೆ ರೆಸ್ಪೆಕ್ಟ್ಫುಲ್ ಕಾಮೆಂಟ್ ಮಾಡಿ ತಿಳಿಸಿ. Thank you. ನಮ್ಮ ಇವತ್ತಿನ ಕಥೆ ಪಶ್ಚಿಮ ಬಂಗಾಳದ ಹೂಗ್ಲಿ ಜಿಲ್ಲೆಯ ಉತ್ತರಪಾಡದ್ದು. 4ನೇ ಕ್ಲಾಸಲ್ಲಿ ಓದ್ತಾ ಇದ್ದ ಶ್ರೇಯಾಂಶು ಸ್ಕೂಲ್ ಮುಗಿಸಿ ಫ್ರೆಂಡ್ಸ್ ಜೊತೆ ಆಟ ಆಡಿಕೊಂಡು ಮನೆಗೆ ಬಂದವನು ಮನೇಲಿ ಹೆಣವಾಗಿ ಬಿಟ್ಟಿದ್ದ. ಆದರೆ ಆ ಹುಡುಗನ ಮುದ್ದಿನ ನಾಯಿ ಕೊಟ್ಟ ಒಂದು ಸಣ್ಣ ಕ್ಲೂ ಇಂದ ಆರೋಪಿಗಳಿಬ್ರು ಸಿಕ್ಕಾಕೊಂಡ್ರು. ಈ ಸ್ಟೋರಿ ಸ್ಟಾರ್ಟ್ ಆಗೋದು ಕೋಲ್ಕತ್ತಾದ ಪಶ್ಚಿಮ ಬಂಗಾಳದ ಉತ್ತರಪಾಡದಿಂದ 17 ಕಿಲೋಮೀಟರ್ ದೂರದ ಕೋನ್ ನಗರದಿಂದ. ಈ ಮನೆಯಲ್ಲಿ ತಂದೆ ಪಂಕಜ್ ಶರ್ಮಾ, ತಾಯಿ ಶಾಂತಾ ಶರ್ಮಾ ಮತ್ತು ಇವರಿಬ್ಬರ ಮುದ್ದಿನ ಮಗ 8 ವರ್ಷದ ಶ್ರೇಯಾಂಶು ಶರ್ಮಾ ಖುಷಿ ಖುಷಿಯಾಗಿ ಇರ್ತಿದ್ರು. ತಂದೆ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರೆ, ತಾಯಿ ಶಾಂತಾ ಶರ್ಮಾ ಒಂದು ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಆಗಿದ್ರು ಮನೆಯಲ್ಲಿ ಸಂತೋಷಕ್ಕೇನೂ ಕಡಿಮೆ ಇರಲಿಲ್ಲ. ಇವರಿಬ್ಬರ ಮದುವೆಯಾಗಿ 10 ವರ್ಷ ಆಗಿತ್ತು. ಅದು ಫೆಬ್ರವರಿ 18, 2024. ಇದ್ದಕ್ಕಿದ್ದಂತೆ ಶ್ರೇಯಾಂಶು ಶರ್ಮಾ ರೂಮ್ನಿಂದ ಜೋರಾಗಿ ಕಿರ್ಚೋ ಸೌಂಡ್ ಬರುತ್ತೆ. 8 ವರ್ಷದ ಪುಟ್ಟ ಬಾಲಕ ಶ್ರೇಯಾಂಶು ರಕ್ತದ ಮಡುವಿನಲ್ಲಿ ಕೆಳಗಡೆ ಬಿದ್ದಿದ್ದ. ಯಾವುದೋ ಭಾರವಾದ ವಸ್ತುವಿಂದ ಮತ್ತು ಇಟ್ಟಿಗೆಯಿಂದ ಶ್ರೇಯಾಂಶು ತಲೆಗೆ ದುಷ್ಕರ್ಮಿಗಳು ಹೊಡೆದ್ಬಿಟ್ಟಿದ್ರು. ಅಲ್ಲದೆ ಚಾಕುಯಿಂದ ಕೈಗಳ ನರಗಳನ್ನು ಕಟ್ ಮಾಡಿ ಕೊಲೆ ಮಾಡಿಬಿಟ್ಟಿದ್ರು. ಕೊಲೆ ಮಾಡೋ ಮುಂಚೆ ಮುಗ್ಧ ಬಾಲಕನಿಗೆ ದುಷ್ಕರ್ಮಿಗಳು ತುಂಬಾ ಚಿತ್ರಹಿಂಸೆ ಕೊಟ್ಟಿದ್ರು. ಆ ಎಲ್ಲ ಗಾಯದ ಗುರುತುಗಳು ಬಾಡಿ ಮೇಲೆ ಹಾಗೇ ಇದ್ವು. ಅವನ ರೂಮಲ್ಲೆಲ್ಲ ನೆತ್ತರು ಹರಿದಿತ್ತು. ಕೊಲೆ ಮಾಡಿದ ನಂತರ ಅವನ ಬಾಡಿ ಪಕ್ಕನೇ ದುಷ್ಕರ್ಮಿಗಳು ಚಾಕು ಎಸ್ದು ಹೋಗ್ಬಿಟ್ಟಿದ್ರು. ಅಲ್ಲದೆ ಶ್ರೇಯಾಂಶು ರೂಮ್ನಲ್ಲಿ ಟಿವಿ ಆನ್ ಮಾಡಿ ಟಿವಿ ವಾಲ್ಯೂಮನ್ನು ತುಂಬ ಜೋರಾಗಿಟ್ಟಿದ್ರು. ಯಾಕಂದರೆ ಶ್ರೇಯಾಂಶುನ ಕೊಲೆ ಮಾಡುವಾಗ ಅವನು ಕಿರ್ಚಾಡಿದ್ರೆ ಆ ಸೌಂಡ್ ಒಂಚೂರು ಹೊರಗಡೆ ಹೋಗದೆ ಇರೋ ಥರ ಫುಲ್ ಪ್ರೀ ಪ್ಲ್ಯಾನ್ ಮಾಡಿದ್ರು ಕಿಡಿಗೇಡಿಗಳು. ಮನೆ ಹತ್ರ ಆಟ ಆಡಿಕೊಂಡು ಎಲ್ರಿಗೂ ಅಚ್ಚುಮೆಚ್ಚಾಗಿದ್ದ ಶ್ರೇಯಾಂಶುನನ್ನ ಯಾರೋ ಕೊಲೆ ಮಾಡಿಬಿಟ್ರು ಅನ್ನೋ ಸುದ್ದಿ ಬಹಳ ಬೇಗ ಹರಡ್ಬಿಡ್ತು. 8 ವರ್ಷದ ಮಗುವಿನ ಕೊಲೆ ಸುದ್ದಿ ತಿಳಿದು ಉತ್ತರಪಾಡ ಪೊಲೀಸರು ತಕ್ಷಣ ಸ್ಥಳಕ್ಕೆ ಬಂದರು. ಮಗುವನ್ನ ತುಂಬಾ ಕ್ರೂರವಾಗಿ, ಭೀಕರವಾಗಿ ಕೊಲೆ ಮಾಡಿಬಿಟ್ಟಿದ್ರು. ಇಷ್ಟು ಚಿಕ್ಕ ಮಗುವಿನ ಮೇಲೆ ಯಾರಿಗೆ ಏನ್ ದ್ವೇಷ ಇರಬಹುದು ಅಂತ ಪೊಲೀಸರಿಗೂ ಅರ್ಥ ಆಗ್ತಾ ಇರಲಿಲ್ಲ.
ಈ ಮಗು ಯಾವುದೇ ಕಾರಣಕ್ಕೂ ಬದುಕಬಾರ್ದು, ಜೀವಂತ ಇರಬಾರ್ದು ಅಂತಾನೆ ಅವರನ್ನ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಲಾಗಿತ್ತು ಅಂತ ಪ್ರಾಥಮಿಕ ತನಿಖೆ ಮಾಡಿದ ಡಿಸಿಪಿ ಅರ್ನಬ್ ವಿಶ್ವಾಸ್ ಹೇಳಿದ್ರು. ಶ್ರೇಯಾಂಶು ತಂದೆ ತಾಯಿ ಮನೆಯಲ್ಲಿ ಇಲ್ಲದೇ ಇರುವಾಗ ಈ ಘಟನೆ ನಡೆದಿತ್ತು. ಹಾಗೆ ಶ್ರೇಯಾಂಶುಗೆ ಇಷ್ಟ ಅಂತ ಅವನಿಗೆ ಒಂದು ನಾಯಿಯನ್ನು ಕೊಡಿಸಿದ್ರು. ಈ ನಾಯಿಗೆ ಶ್ರೇಯಾಂಶು ಅಂದ್ರೆ ಜೀವ. ಮನೆಗೆ ಯಾರಾದರೂ ಗೆಸ್ಟ್, ಅಪರಿಚಿತರು ಬಂದ್ರೆ ಸಾಕು, ಅವರು ಮನೆಯಿಂದ ಹೋಗೋವರೆಗೂ ಬೊಗಳ್ತಾನೆ ಇರ್ತಿತ್ತು ಈ ನಾಯಿ. ಒಂದು ಸೆಕೆಂಡ್ ಕೂಡ ಸುಮ್ಮನೆ ಇರ್ತಿರ್ಲಿಲ್ಲ. ಹಾಗೆ ನಾಯಿ ಇದೆ ಅಂತ ಗೊತ್ತಾದ್ರೆ ಎಂಥವರು ಮನೆ ಒಳಗಡೆ ಬಿಡಿ, ಕಾಂಪೌಂಡ್ ಒಳಗಡೆ ಬರೋಕ್ಕೂ ಹೆದರ್ತಾರೆ. ಆದರೆ ಈ ಮನೆಯಲ್ಲಿ ಮಾತ್ರ ದುಷ್ಕರ್ಮಿಗಳು ಹಾಡಹಗಲೇ ಗೇಟ್ ಒಳಗಡೆ ನುಗ್ಗಿ ಮಗನ ರೂಮ್ಗೆ ಎಂಟ್ರಿ ಕೊಟ್ಟು ಕ್ರೂರವಾಗಿ ಮಗನನ್ನ ಸಾಯಿಸಿದ್ದಾರಲ್ಲ ಅಂತ ತಂದೆ ಪಂಕಜ್ ಶರ್ಮಾ ಮತ್ತು ತಾಯಿ ಶಾಂತಾ ಶರ್ಮಾಗೆ ನಂಬೋಕಾಗ್ತಿರ್ಲಿಲ್ಲ. ಅಪ್ಪ ಅಮ್ಮನ ದುಃಖ ನೋಡೋಕಾಗ್ತಿರ್ಲಿಲ್ಲ. ಅಮ್ಮನ ನರಳಾಟ ನೋಡಿ, ಚಿಕ್ಕ ಮಗುವಿನ ಬಾಡಿ ನೋಡಿ ಪೊಲೀಸರು ಕೂಡ ಒಂದು ಕ್ಷಣ ಡಿಸ್ಟರ್ಬ್ ಆಗ್ಬಿಟ್ಟಿದ್ರಂತೆ. ಹೀಗಾಗಿ ಆದಷ್ಟು ಬೇಗ ಈ ಕೇಸನ್ನ ಸಾಲ್ವ್ ಮಾಡಲೇಬೇಕು ಅಂತ ಪೊಲೀಸರು ಫೀಲ್ಡಿಗಿಳಿದಿದ್ರು. ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ ಉತ್ತರಪಾಡ ಪೊಲೀಸರು ಮೊದಲು ಮನೆ ಮುಂದೆ ಅಥವಾ ರೋಡಲ್ಲಿ ಯಾವುದಾದ್ರೂ CCTV ಇದೆಯಾ ಅಂತ ಚೆಕ್ ಮಾಡ್ತಾರೆ. ಆದರೆ ಮನೆ ಮುಂದೆ ಯಾವುದೇ CCTV ಇರಲಿಲ್ಲ. ಆದರೆ ಮನೆ ಹಿಂದೆ ಇರೋ ರೋಡಲ್ಲಿ ಒಂದು CCTV ಇತ್ತು. ಈ CCTVಯಲ್ಲಿ ಪೊಲೀಸರಿಗೆ ಒಂದು ಕ್ಲೂ ಸಿಕ್ತು. ಇದನ್ನು ನೋಡಿದ ತಕ್ಷಣ ಪೊಲೀಸರಿಗೆ ಮೊದಲು ನಂಬೋಕಾಗ್ಲಿಲ್ಲ. ಆದರೆ ನಂತರ ಇದರಿಂದಾಗಿಯೇ ಈ ಕೇಸ್ನ ಪೊಲೀಸರು ಸಾಲ್ವ್ ಮಾಡಿದ್ರು. ಪೊಲೀಸರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದಾಗ ಮೊದಲು ಮನೆಯ ವಿಂಡೋ, ಡೋರ್ನ ಪರಿಶೀಲನೆ ಮಾಡಿದ್ರು. ಯಾರಾದರೂ ಫೋರ್ಸ್ಫುಲ್ಲಿ ಮನೆಗೆ ನುಗ್ಗಿರಬಹುದಾ ಅಂತ ಚೆಕ್ ಮಾಡಿದಾಗ ಅಂಥದ್ದೇನೂ ಕಾಣಿಸ್ಲಿಲ್ಲ. ಸೊ ಯಾರೂ ಬಲವಂತವಾಗಿ ಮನೆಗೆ ನುಗ್ಗಿರಲಿಲ್ಲ, ಇದು ಕ್ಲಿಯರ್ ಆಗಿತ್ತು. ಆಮೇಲೆ ಕಳ್ತನ ಏನಾದರೂ ಆಗಿದೆಯಾ ಅಂತಾನೂ ನೋಡ್ತಾರೆ, ಅದೂ ಆಗಿರಲಿಲ್ಲ. ಯಾಕಂದರೆ ಮನೆಯಲ್ಲಿದ್ದ ಎಲ್ಲ ಬೆಲೆ ಬಾಳೋ ವಸ್ತುಗಳು, ಡೆಕೋರೇಟಿವ್ ಐಟಮ್ಸ್ ಎಲ್ಲ ಅಲ್ಲಲ್ಲೇ ಇದ್ವು, ಒಂಚೂರು ಜಾಗ ಚೇಂಜ್ ಆಗಿರಲಿಲ್ಲ. ಸೊ ಕಳ್ತನನೂ ಆಗಿಲ್ಲ ಅನ್ನೋದು ಕನ್ಫರ್ಮ್ ಆಗೋಗಿತ್ತು. ಹಾಗಾದರೆ ಈ ಕೊಲೆ ಯಾಕಾಗಿರಬಹುದು ಅಂತ ಪೊಲೀಸರು ತಲೆ ಕೆಡಿಸಿಕೊಂಡಿದ್ರು. ಮನೆಯಿಂದ ಆಚೆ ಬರುವಾಗ ಪೊಲೀಸರಿಗೆ ಮನೆ ಹೊರಗಡೆ ಒಂದು ನಾಯಿ ಕಾಣಿಸುತ್ತೆ. ಈ ನಾಯಿಯನ್ನ ಮನೆಯವರು ಡೇ ಟೈಮಲ್ಲಿ ಕಟ್ಟಾಕ್ತಿದ್ರು. ಮೊದಲೇ ಹೇಳ್ದ ಹಾಗೆ ಮನೆಗೆ ಯಾರಾದರೂ ಅಪರಿಚಿತರು ಬಂದ್ರೆ ಸಾಕು, ಈ ನಾಯಿ ತುಂಬಾ ಬೊಗಳ್ತಾ ಇತ್ತು. ಹೀಗಾಗಿ ಕೊಲೆಯಾದ ದಿನ ಮಂಗಳವಾರ ಫೆಬ್ರವರಿ 18ರ ಮಧ್ಯಾಹ್ನ 2ರಿಂದ 4 ಗಂಟೆ ಒಳಗೆ ಈ ನಾಯಿ ಬೊಗಳೋದನ್ನ ನೀವೇನಾದರೂ ಕೇಳಿದ್ರಾ ಅಂತ ಪೊಲೀಸರು ನೆರೆಹೊರೆಯವರನ್ನ ವಿಚಾರಣೆ ಮಾಡ್ತಾರೆ. ಅದಕ್ಕೆ ಇಲ್ಲ ಸರ್, ನಾವು ನಾಯಿ ಬೊಗಳೋದನ್ನ ಕೇಳೇ ಇಲ್ಲ, ನಾಯಿ ಫುಲ್ ಸೈಲೆಂಟ್ ಇತ್ತು ಅಂತ ಹೇಳ್ತಾರೆ. ಇಲ್ಲಿ ಒಂದು ಮಾತು ಕ್ಲಿಯರ್ ಮಾಡಿಬಿಡ್ತೀವಿ. ಕೋಲ್ಕತ್ತಾದಲ್ಲಿರುವ ಹೂಗ್ಲಿ ಜಿಲ್ಲೆಯ ಉತ್ತರಪಾಡದ ಕೋನ್ ನಗರದಲ್ಲಿರುವ ಮನೆಗಳು ಒಂದಕ್ಕೊಂದು ಅಂಟ್ಕೊಂಡಂಗಿವೆ. ಅದಕ್ಕೆ ಯಾರ ಮನೆಯಲ್ಲಾದರೂ ಫಂಕ್ಷನ್ ಆದರೂ, ಸಣ್ಣ ಗಲಾಟೆ ಆದರೂ ಅದು ಎಲ್ರಿಗೂ ಕೇಳುತ್ತೆ. ಹೀಗಾಗಿ ನಾಯಿ ಏನಾದರೂ ಬೊಗಳಿದ್ದಿದ್ರೆ ಎಲ್ರಿಗೂ ಕೇಳ್ತಿತ್ತು. ಆದರೆ ಕೊಲೆಯಾದ ದಿನ ನಾಯಿ ಬೊಗಳೋದನ್ನ ಯಾರೂ ಕೇಳಿರಲಿಲ್ಲ. ಅಲ್ಲಿಗೆ ಈ ಮನೆಗೆ ಯಾರೂ ಬಲವಂತವಾಗಿ ನುಗ್ಗಿಲ್ಲ, ದರೋಡೆ ಕಳ್ಳತನ ಆಗಿಲ್ಲ. ಮೇಜರ್ ಪಾಯಿಂಟ್ ಅಂದರೆ ಮುದ್ದಿನ ನಾಯಿ ಕೂಡ ಬೊಗಳಿಲ್ಲ.
ಇದನ್ನೆಲ್ಲ ಸೂಕ್ಷ್ಮವಾಗಿ ಸ್ಟಡಿ ಮಾಡಿದ ಪೊಲೀಸರಿಗೆ ಕೊಲೆಗಡುಕರು ಯಾರೋ ಕುಟುಂಬದವರೇ ಇರಬಹುದು, ಮನೆಗೆ ಡೈಲಿ ಬರೋರೇ ಯಾರಾದರೂ ಬಂದಿರಬಹುದು ಅನ್ನೋದು ಸ್ಪಷ್ಟವಾಗಿತ್ತು. ಅದಕ್ಕೆ ಪೊಲೀಸರು ತಂದೆ ತಾಯಿ, ರಿಲೇಟಿವ್ಸ್, ಅಕ್ಕಪಕ್ಕದವರು ಹೀಗೆ ಎಲ್ಲರ ಫೋನ್ ನಂಬರ್ ತಗೊಂಡು ಕಾಲ್ ರೆಕಾರ್ಡ್ಸ್, ಮೆಸೇಜಸ್ ಚೆಕ್ ಮಾಡಿದ್ರು. ಆದರೆ ಇಲ್ಲೂ ಪೊಲೀಸರಿಗೆ ನಿರಾಸೆಯಾಗಿತ್ತು. ಯಾಕಂದರೆ ಇವರೆಲ್ಲರ ಫೋನ್ ರೆಕಾರ್ಡ್ನಿಂದ ಪೊಲೀಸರಿಗೆ ಡೌಟ್ ಪಡುವಂಥದ್ದೇನೂ ಸಿಗಲಿಲ್ಲ. ಅಲ್ಲದೆ ಯಾವುದೇ ಪ್ರೂಫ್ ಇಲ್ಲದೆ ಫ್ಯಾಮಿಲಿ ಮೆಂಬರನ್ನು ಅರೆಸ್ಟ್ ಮಾಡೋಕ್ಕಾಗ್ತಿರಲಿಲ್ಲ, ಅದು ಅಸಾಧ್ಯವಾಗಿತ್ತು. ಆಗ ಪೊಲೀಸರು CCTV check ಮಾಡ್ತಾರೆ. ಮಧ್ಯಾಹ್ನ 2ರಿಂದ 4 ಗಂಟೆ ಒಳಗೆ ಯಾರ್ಯಾರು ಈ ಗಲ್ಲಿಯಿಂದ ಹೋಗಿದ್ದಾರೆ, ಬಂದಿದ್ದಾರೆ ಅಂತ ಚೆಕ್ ಮಾಡ್ತಾರೆ. ಈ ವೇಳೆ ಒಬ್ಳು ಹೆಂಗಸು ರೋಡಲ್ಲಿ ನಡ್ಕೊಂಡು ಹೋಗ್ತಿರೋದು ಕಾಣಿಸುತ್ತೆ. ಆದರೆ ಈ ಹೆಂಗಸು ಮುಖಕ್ಕೆ ಮಾಸ್ಕ್ ಹಾಕೊಂಡಿರ್ತಾಳೆ. ಇವಳ ಬಾಡಿ ಲ್ಯಾಂಗ್ವೇಜ್ ನೋಡಿದ ಪೊಲೀಸರಿಗೆ ಯಾಕೋ ಇವಳ ಮೇಲೇನೆ ಅನುಮಾನ ಬಂದಿತ್ತು. ಅದಕ್ಕೆ ಅವಳ ಡೀಟೇಲ್ ತಗೊಂಡು ನೋಡಿದಾಗ ಅವಳು ಕೋಲ್ಕತ್ತಾದ ವಾಟ್ಗಂಜ್ ಏರಿಯಾದಲ್ಲಿರೋಳು ಅನ್ನೋ ಮಾಹಿತಿ ಸಿಗುತ್ತೆ. ಈ ಲೇಡಿಯ ಫುಟೇಜ್ ತಗೊಂಡು ಶ್ರೇಯಾಂಶು ತಂದೆ ತಾಯಿಗೆ ತೋರಿಸ್ತಾರೆ. ಈ ಮಹಿಳೆ ನಿಮ್ಗೇನಾದರೂ ಗೊತ್ತಾ ಅಂತ ಕೇಳ್ತಾರೆ. ಆಗ ತಾಯಿ ಶಾರದಾ ಶರ್ಮಾ, ಇವಳ್ಯಾರು ನನಗೆ ಗೊತ್ತೇ ಇಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು ಇವಳನ್ನ ಅಂತ ಹೇಳ್ಬಿಡ್ತಾಳೆ. ಆದರೆ ತಂದೆ ಮಾತ್ರ ಇವಳನ್ನ ನೋಡಿದ ತಕ್ಷಣ ಗುರ್ತಿಡಿತಾರೆ. ಈ ಲೇಡಿ ನನಗೆ ಗೊತ್ತು, ಇವಳು ನನ್ನ ಹೆಂಡತಿ ಕ್ಲೋಸ್ ಫ್ರೆಂಡ್ ಇಶ್ರತ್ ಪರ್ವೀನ್ ಅಂತ ಹೇಳ್ತಾನೆ. ಇವಳು ಯಾವಾಗಲೂ ನಮ್ಮ ಮನೆಗೆ ಬರ್ತಾ ಇರ್ತಾಳೆ ಅಂತ ಹೇಳ್ತಾನೆ. ಹಾಗಾದ್ರೆ ಹೆಂಡತಿ ಯಾಕೆ ಸುಳ್ಳು ಹೇಳಿದ್ಲು? ಇಲ್ಲೇ ಇರೋದು ಚೆಕ್ ಪಾಯಿಂಟ್. ಈ ಇಶ್ರತ್ ಪರ್ವೀನ್ ನನ್ನ ಶ್ರೇಯಾಂಶು ಮಾಸಿ ಅಂದ್ರೆ ಚಿಕ್ಕಮ್ಮ ಅಂತ ಬಾಯಿ ತುಂಬಾ ಕರಿತಾ ಇದ್ದ. ಪೊಲೀಸರು ಮೊದಲು ಮಗುವಿನ ತಂದೆ ಪಂಕಜ್ ಶರ್ಮಾ ಜೊತೆ ಈ ಇಶ್ರತ್ ಪರ್ವೀನ್ದೇನಾದ್ರೂ ಅಫೇರ್ ಇರಬಹುದಾ ಅಂತ ಲವ್ ಆಂಗಲ್ನಲ್ಲಿ ತನಿಖೆ ಮಾಡ್ತಾರೆ. ಅದಕ್ಕೆ ಫಸ್ಟ್ ಪಂಕಜ್ನ ಕಾಲ್ ಡೀಟೇಲ್ಸ್ ತೆಗಿಸ್ತಾರೆ. ಆದ್ರೆ ಆ ಕಾಲ್ ರೆಕಾರ್ಡ್ನಲ್ಲಿ ಇವರಿಬ್ಬರ ಅಫೇರ್ ಇರೋ ಬಗ್ಗೆ ಮೆಸೇಜಸ್ ಆಗಲಿ ಫೋಟೋಸ್ ಆಗಲಿ ಏನೂ ಇರಲಿಲ್ಲ. ಸೊ ತಂದೆಗೂ ಈ ಇಶ್ರತ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಕನ್ಫರ್ಮ್ ಆಗೋಗಿತ್ತು. ಆದರೆ ಯಾವಾಗ ಮಾಸ್ಕ್ ಲೇಡಿ ಇಶ್ರತ್ ಪರ್ವೀನ್ನ CDR ತೆಗೆಸಿದ್ರೋ ಆ ಕಾಲ್ ರೆಕಾರ್ಡ್ ಮತ್ತೇನೋ ಹೇಳ್ತಿತ್ತು. ಯಾಕಂದ್ರೆ ಮರ್ಡರ್ ಆದ ದಿನ ಇಶ್ರತ್ನ ಫೋನ್ ಮಧ್ಯಾಹ್ನ 1 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಸ್ವಿಚ್ ಆಫ್ ಆಗಿತ್ತು. ಕೊಲೆಯಾದ ದಿನ ಅವಳು ತನ್ನ ಮನೆಯಲ್ಲೇ ಇದ್ಲು ಅಂತ ಲೊಕೇಶನ್ ತೋರಿಸುತ್ತೆ. ಹಾಗಿದ್ರೆ ಇವಳು ಯಾಕೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ಲು? ಫೆಬ್ರವರಿ 18ಕ್ಕೆ ಇವಳು ಕೊಲೆಯಾದ ಲೊಕೇಶನ್ ಕೋನ್ ನಗರ್ಗೆ ಬಂದಿದ್ಲಾ ಅಂತ ತನಿಖೆ ಮಾಡ್ತಾರೆ. ಇನ್ನು ಈ ಇಶ್ರತ್ ಡೈಲಿ ಒಂದು ನಂಬರ್ಗೆ ಕಾಲ್ ಮಾಡಿ ಗಂಟೆಗಟ್ಟಲೆ ಮಾತಾಡ್ತಾ ಇದ್ಲು. ಒಂದೊಂದ್ಸಲ ಮಿಡ್ ನೈಟ್ 2 ಗಂಟೆ ತನಕನೂ ಮಾತಾಡ್ತಾ ಇರ್ತಿದ್ಲು. ಆಗ ಪೊಲೀಸರು ಯಾರ ಜೊತೆ ಇವಳು ಇಷ್ಟು ಮಾತಾಡ್ತಾ ಇದ್ಲು ಅಂತ ಚೆಕ್ ಮಾಡಿದಾಗ ಫುಲ್ ದಿಗ್ಭ್ರಾಂತರಾಗಿದ್ರು. ಯಾಕಂದ್ರೆ ಆ ನಂಬರ್ ಶಾಂತಾ ಶರ್ಮಾದ್ದಾಗಿತ್ತು. ಶಾಂತಾ ಶರ್ಮಾ ಮತ್ತು ಇಶ್ರತ್ ಇವರಿಬ್ಬರು ಡೈಲಿ ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡ್ತಾ ಇದ್ರು. ಅದಕ್ಕೆ ಪೊಲೀಸರು ಇಬ್ಬರ ವಾಟ್ಸಪ್ ಮೆಸೇಜಸ್ ರಿಟ್ರೀವ್ ಮಾಡಿಸ್ತಾರೆ. ಇವರಿಬ್ಬರ ಮೆಸೇಜಸ್ ನೋಡಿ ಪೊಲೀಸರಿಗೆ ನಂಬೋಕ್ಕಾಗ್ಲಿಲ್ಲ. ಒಳ್ಳೆ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ chat ಮಾಡೋ ಹಾಗೆ ಇವರಿಬ್ಬರು ಚಾಟ್ ಮಾಡ್ತಾ ಇದ್ರು. ಅಲ್ಲದೆ ಇಬ್ಬರದ್ದು ಕೆಲವೊಂದು ಫೋಟೋಸ್ ಕೂಡ ಸಿಕ್ಕಿತ್ತು. ಆಕ್ಚುಲಿ ಶಾಂತಾ ಮತ್ತೆ ಇಶ್ರತ್ ಇಬ್ರು ಲೆಸ್ಬಿಯನ್ಸ್ ಅಂದ್ರೆ ಲೆಸ್ಬೋಗಳಾಗಿದ್ರು. ಇವರಿಬ್ಬರ ಅಫೇರ್ ಬಗ್ಗೆ ಪೊಲೀಸರು ಅಕ್ಕಪಕ್ಕದವರಿಗೆ ಕೇಳಿದಾಗ ಈ ಬಗ್ಗೆ ಅವರಿಗೂ ಏನೂ ಗೊತ್ತಿರಲಿಲ್ಲ.
ಇವರಿಬ್ರು ಹೇಗಿರ್ತಿದ್ರು ಅಂದ್ರೆ ಒಬ್ಬರ ಮನೆಗೊಬ್ರು ಹೋಗೋದು ಬರೋದು ಮಾಡ್ತಿದ್ರು. ಅದಕ್ಕೆ ಇಬ್ರು ಬೆಸ್ಟ್ ಫ್ರೆಂಡ್ಸ್ ಇರಬಹುದೇನೋ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಅದಕ್ಕೆ ಯಾರಿಗೂ ಇವರಿಬ್ಬರ ಮೇಲೆ ಸಂದೇಹನೇ ಬರಲಿಲ್ಲ. ಆಗ ಪೊಲೀಸರು ಶಾಂತಾ ಗಂಡ ಪಂಕಜ್ ಹತ್ರ ಇವರಿಬ್ಬರ ರಿಲೇಶನ್ಶಿಪ್ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಾ ಅಂತ ಕೇಳಿದಾಗ ಪಂಕಜ್ ಕೆಲವೊಂದು ವಿಷಯ ಬಾಯ್ಬಿಟ್ಟಿದ್ದ. ಹೌದು, ಇವರಿಬ್ಬರ ಸಂಬಂಧದ ಬಗ್ಗೆ ನನಗೆ ಮೊದಲಿಂದಾನೂ ಎಲ್ಲ ಗೊತ್ತಿತ್ತು. ಇವರಿಬ್ಬರು ಲೆಸ್ಬೋ. ಆದರೆ ನನ್ನ ಮಗನಿಗೋಸ್ಕರ ಮತ್ತು ಸಮಾಜಕ್ಕೆ ಹೆದರಿ ನಾನು ಸುಮ್ಮನಿದ್ದೆ, ಯಾರಿಗೂ ಏನೂ ಹೇಳಿರಲಿಲ್ಲ ಅಂತ ಹೇಳಿದ್ದ. ಹಾಗಿದ್ರೆ ಈ ಲೆಸ್ಬೋ ರಿಲೇಷನ್ಗೂ ಶ್ರೇಯಾಂಶು ಮರ್ಡರ್ಗೂ ಏನು ಸಂಬಂಧ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಕೊಲೆಯಾದ ದಿನ ಈ ಇಶ್ರತ್ ಫೋನ್ ಮಧ್ಯಾಹ್ನ 1 ಗಂಟೆಯಿಂದ ರಾತ್ರಿ 2 ಗಂಟೆ ತನಕ ಸ್ವಿಚ್ ಆಫ್ ಆಗಿತ್ತು ಅಂತ ಮುಂಚೆನೇ ಹೇಳಿದ್ದೆ ಅಲ್ವಾ? ಇದೇ ವಿಚಾರಕ್ಕೆ ಅನುಮಾನಗೊಂಡ ಪೊಲೀಸರು ತಡ ಮಾಡದೆ ಈ ಇಶ್ರತ್ ಪರ್ವೀನ್ ಮತ್ತು ಶಾಂತಾನನ್ನ ಅರೆಸ್ಟ್ ಮಾಡಿಕೊಂಡು ಠಾಣೆಗೆ ಕರ್ಕೊಂಡು ಬರ್ತಾರೆ. ಪೊಲೀಸರು ವಿಚಾರಣೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಎಂಥವರೇ ಆಗಲಿ ಬಾಯಿ ಬಿಡ್ತಾರೆ ಅಲ್ವಾ? ಹಾಗೆ ಶಾಂತಾಳನ್ನ ವಿಚಾರಣೆ ಮಾಡಿದಾಗ ಎಲ್ಲ ಒಂದೊಂದಾಗೆ ಬಾಯಿ ಬಿಟ್ಟಿದ್ಲು. ನಾವಿಬ್ರು ಮದುವೆ ಮುಂಚೆಯಿಂದಾನೂ ರಿಲೇಶನ್ಶಿಪ್ನಲ್ಲಿದ್ವಿ. ನಮ್ಮಿಬ್ಬರ ಸಂಬಂಧದ ಬಗ್ಗೆ ನನ್ನ ಗಂಡನಿಗೆ ಎಲ್ಲ ಗೊತ್ತಿತ್ತು. ಆದರೆ ಸಮಾಜಕ್ಕೆ ಹೆದರಿ ಅವನು ಎಲ್ಲೂ ಬಾಯಿ ಬಿಟ್ಟಿರಲಿಲ್ಲ. ಆದರೆ ನನ್ನ ಮಗ ಫೆಬ್ರವರಿ 18ಕ್ಕೆ ಸ್ಕೂಲಿಂದ ಮನೆಗೆ ಬಂದಿದ್ದ. ನಾವಿಬ್ರು ಡೋರ್ ಕ್ಲೋಸ್ ಮಾಡೋದನ್ನ ಮರ್ತು ಹೋಗಿದ್ವಿ. ಅದಕ್ಕೆ ಅವನು ಸೀದಾ ಬೆಡ್ರೂಮ್ಗೆ ಬಂದು ನಮ್ಮಿಬ್ಬರನ್ನ ಆ ಸ್ಥಿತಿಯಲ್ಲಿ ನೋಡ್ಬಿಟ್ಟಿದ್ದ. ಈ ವಿಷಯ ಎಲ್ಲೂ ಹೊರಗಡೆ ಲೀಕ್ ಆಗಬಾರ್ದು ಅಂತ ನಾನೇ ನನ್ನ ಮಗನನ್ನ ಕೊಲೆ ಮಾಡಿದ್ದಾಗಿ ಒಪ್ಕೊಬಿಟ್ಟಿದ್ಲು. ಮಗನ ಕೊಲೆಗೆ ತನ್ನ ಸಲಿಂಗಿ ಪಾರ್ಟ್ನರ್ ಇಶ್ರತ್ ಪರ್ವೀನ್ ಕೂಡ ಸಾಥ್ ಕೊಟ್ಟಿದ್ಲು ಅಂತ ಹೇಳ್ತಾಳೆ. ತಾನೇ ಹೊತ್ತು ಹೆತ್ತ ಮಗುವನ್ನ ತನ್ನ ಕೈಯಾರೆ ಕೊಂದೆ ಅಂತ ಅಮ್ಮ ಹೇಳಿದಾಗ, ಅದು ತನ್ನ ಅನೈತಿಕ ಕೃತ್ಯ ಮುಚ್ಚಾಕೋಕೆ ಅಂತ ಗೊತ್ತಾದಾಗ ನಿಜಕ್ಕೂ ಪೊಲೀಸರಿಗೂ ಕ್ಷಣಕಾಲ ಬೇಸರ ಸಿಟ್ಟು ಬಂದಿತ್ತು. ಪ್ರಪಂಚದಲ್ಲಿ ಇಂಥ ಅಮ್ಮನೂ ಇರ್ತಾಳ, ಇಂಥ ಅಮ್ಮನಿಂದ ಅಮ್ಮ ಅನ್ನೋ ಪದಕ್ಕೆ ಅರ್ಥವೇ ಇಲ್ಲದಂತೆ ಆಯ್ತಲ್ಲ ಅಂತ ಪೊಲೀಸರು ಮರುಗಿದ್ರು. ಇವರಿಬ್ಬರನ್ನ ಆ ಸ್ಥಿತಿಯಲ್ಲಿ ನೋಡಿದ ಮಗನನ್ನ ಅವತ್ತೇ ಕೊಲೆ ಮಾಡಿಲ್ಲ. ಆವತ್ತೇ ಕೊಲೆ ನಡೆದಿದ್ರೆ ಬಹುಶಃ ಹೀಟ್ ಆಫ್ the ಮೊಮೆಂಟಲ್ಲಿ ಮಾಡಿರಬಹುದು ಅನ್ಕೋಬಹುದಿತ್ತು. ಆದರೆ ಮಗುವನ್ನ ಸಾಯಿಸೋಕೆ ಸ್ಕೆಚ್ ಹಾಕಿದ್ದಾರೆ ಅಂದ್ರೆ ಇವರು ಇನ್ನೆಷ್ಟು ಕೇಡಿಗಳು ಇರಬೇಕು. ಶಾಂತ ಪೊಲೀಸರಿಗೆ ಕೊಟ್ಟ ಹೇಳಿಕೆಯಲ್ಲಿ ಮಗನನ್ನ ಹೇಗೆ ಕೊಂದೆ ಅಂತಾನೂ ಹೇಳಿದ್ದಾಳೆ. ಇಶ್ರತ್ ಮತ್ತೆ ನನ್ನನ್ನ ಹೀಗೆ ನೋಡಿ ಶ್ರೇಯಾಂಶು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದ. ಮಕ್ಕಳು ಏನೇ ಆದರೂ ಅಮ್ಮನ ಹತ್ರ ಅಲ್ವಾ ಎಲ್ಲ ಶೇರ್ ಮಾಡೋದು. ಆದರೆ ಇಲ್ಲಿ ಅಮ್ಮನೇ ಸರಿ ಇರಲಿಲ್ಲ. ಅಮ್ಮನನ್ನ ಬೇರೆ ಹೆಂಗಸಿನ ಜೊತೆ ಆ ಸ್ಥಿತಿಯಲ್ಲಿ ನೋಡಿ ಶ್ರೇಯಾಂಶು ಮನಸ್ಸಲ್ಲಿ ಏನೇನೋ ಗೊಂದಲಗಳಿದ್ವು. ಮನಸ್ಸಲ್ಲಿ ಅಮ್ಮನ ಮೇಲೆ ತುಂಬಾ ಕೋಪ ಕೂಡ ಇತ್ತು. ಈ ಇನ್ಸಿಡೆಂಟ್ ನಂತರ ಅವನು ಅಮ್ಮನ ಜೊತೆ ತುಂಬಾ ಜಗಳ ಮಾಡ್ತಿದ್ದಂತೆ. ಹೀಗಾಗಿ ಅಮ್ಮನಿಗೆ ಭಯ ಸ್ಟಾರ್ಟ್ ಆಗೋಗಿತ್ತು. ಮಗ ಶ್ರೇಯಾಂಶು ಎಲ್ಲಿ ಬೇರೆಯವ್ರ ಹತ್ರ ಹೇಳ್ಬಿಡ್ತಾನೋ, ಸೊಸೈಟಿಯಲ್ಲಿ ಮರ್ಯಾದೆ ಹೋಗ್ಬಿಡುತ್ತೆ, ಅವಮಾನ ಆಗೋಗುತ್ತಲ್ಲ ಅಂತ ನಿದ್ದೆನೇ ಮಾಡ್ತಿರ್ಲಿಲ್ವಂತೆ. ಅದಕ್ಕೆ ಇಶ್ರತ್ ಜೊತೆ ಸೇರಿಕೊಂಡು ಅಮ್ಮ ಆದವಳು ತನ್ನೆಲ್ಲ ಲಿಮಿಟ್ ಕ್ರಾಸ್ ಮಾಡಿಬಿಟ್ಟಿದ್ಲು. ಒಂದಿನ ಶ್ರೇಯಾಂಶು ಸ್ಕೂಲಿಂದ ಬರೋದನ್ನೇ ಕಾಯ್ತಿದ್ದ ಶಾಂತ ಫಸ್ಟ್ ಶ್ರೇಯಾಂಶುನನ್ನ ರೂಮಿಗೆ ಕರ್ಕೊಂಡು ಹೋಗಿ ಅವನ ತಲೆಯನ್ನ ಜೋರಾಗಿ ಗೋಡೆಗೆ ಹೊಡಿತಾಳೆ. ಅಮ್ಮ ಯಾಕೆ ಹೊಡಿತಿದ್ದಾರೆ ಅಂತಾನು ಗೊತ್ತಾಗದೆ ಪಾಪ ಆ ಕಂದಮ್ಮ ಬಿಡಮ್ಮ ಬಿಡಮ್ಮ ಅಂತ ಕಿರ್ಚ್ತಾ ಇದ್ದ. ಆಮೇಲೆ ಅವನನ್ನ ಟೇಬಲ್ ಹತ್ರ ಎಳ್ಕೊಂಡು ಹೋಗಿ ಜೋರಾಗಿ ಬಡಿತಾಳೆ. ಇದಾದ ನಂತರ ಗಣೇಶನ ಮೂರ್ತಿಯಿಂದ ಮಗನ ತಲೆಗೆ ಜೋರಾಗಿ ಹೊಡೆದ್ಬಿಡ್ತಾಳೆ. ಅಷ್ಟೊತ್ತಿಗಾಗಲೇ 8 ವರ್ಷದ ಮುಗ್ಧ ಮಗು ಕೈಕಾಲು ಆಡಿಸೋದನ್ನ ನಿಲ್ಲಿಸಿಬಿಟ್ಟಿತ್ತು. ಆದರೂ ಇಷ್ಟೆಲ್ಲ ಹೊಡೆದು ಬಡ್ದು ಈ ಮಹಾತಾಯಿಗೆ ಸಾಕಾಗದೆ ಕಿಚನ್ನಿಂದ ಒಂದು ಚಾಕು ತಗೊಂಡು ಬಂದು ಅವನ ಕೈ ನರವನ್ನ ಕಟ್ ಮಾಡಿಬಿಟ್ಟಿದ್ಲು. ಇದೆಲ್ಲವನ್ನು ಒಂಚೂರು ನಾಚಿಕೆ, ಭಯ, ಪಾಪ ಪ್ರಜ್ಞೆ ಇಲ್ಲದೆ ಪಾಪಿ ಶಾಂತ ಪೊಲೀಸರಿಗೆ ಹೇಳಿಕೆ ನೀಡಿದ್ಲು. ಕೈ ನರವನ್ನ ಕಟ್ ಮಾಡಿದ ನಂತರ ರಕ್ತ ಹೋಗೋವರೆಗೂ, ಅವನ ಕೊನೆ ಉಸಿರಿರೋವರೆಗೂ ಅಲ್ಲೇ ವೇಟ್ ಮಾಡ್ತಾ ಕೂತ್ಕೊಂಡಿದ್ದೆ, ಅವನು ಸಾಯೋವರೆಗೂ ಅಲ್ಲೇ ಕೂತ್ಕೊಂಡಿದ್ದೆ ಅಂತ ಕ್ರೂರಿ ಶಾಂತ ಹೇಳಿದ್ಲು. ಒಟ್ನಲ್ಲಿ ಇವಳ ಕಥೆಯನ್ನ ಕೇಳಿದ್ರೆ ಇಷ್ಟೊಂದು ಕ್ರೂರಿ ಅಮ್ಮನನ್ನ ನಾವು ಜಗತ್ತಲ್ಲೇ ನೋಡಿಲ್ಲ ಅನ್ಸುತ್ತೆ. ಅಮ್ಮನ ಹೆಸರಿಗೆ ಕಳಂಕ ಅಲ್ವಾ ಇವಳು? ಇನ್ನು ಕೊಲೆ ಮಾಡಿದ ನಂತರ ಇಬ್ರು ಮನೆಯಿಂದ ಆಚೆ ಬಂದು ಬೇರೆ ಬೇರೆ ದಾರಿ ಹಿಡ್ಕೊಂಡು ಹೋಗ್ಬಿಟ್ಟಿದ್ರು. ಆದ್ರೆ ಆರೋಪಿ ಇಶ್ರತ್ ಮನೆಗೆ ಹೋಗುವ ದೃಶ್ಯ ಅಲ್ಲೇ ಇದ್ದ CCTVಯಲ್ಲಿ ಕ್ಯಾಪ್ಚರ್ ಆಗಿತ್ತು. ಹಾಗಾದ್ರೆ ಅಮ್ಮ ಎಲ್ಲಿ ಅಂತ ಕೇಳಿದ್ರೆ ಅವಳು ಬೇರೆ ದಾರಿಯಲ್ಲಿ ಹೋಗ್ಬಿಟ್ಟಿದ್ಲು. ಅದಕ್ಕೆ ಅವಳು CCTVಯಲ್ಲಿ ರೆಕಾರ್ಡ್ ಆಗಿಲ್ಲ. ವಿಶೇಷ ಅಂದ್ರೆ ಈ ಕೇಸ್ನಲ್ಲಿ ಪೊಲೀಸರಿಗೆ ಮೇಜರ್ ಹೆಲ್ಪ್ ಮಾಡಿದ್ದು ಮೃತ ಬಾಲಕ ಶ್ರೇಯಾಂಶುನ ಮುದ್ದಿನ ನಾಯಿ. ಯಾಕಂದ್ರೆ ಕೊಲೆಯಾದ ದಿನ ನಾಯಿ ಬೊಗಳಿರ್ಲಿಲ್ಲ ಅನ್ನೋ ಒಂದು ಸಣ್ಣ ಸುಳಿವಿನ ಬೆನ್ನು ಬಿದ್ದ ಪೊಲೀಸರು ಕೇಸ್ ಕ್ರ್ಯಾಕ್ ಮಾಡಿದ್ರು. ಹೀಗೆ ಒಬ್ಬ ತಾಯಿ ತನ್ನ ಸಲಿಂಗಿ ಪಾರ್ಟ್ನರ್ ಜೊತೆ ಸೇರ್ಕೊಂಡು ತಮ್ಮ ಸಂಬಂಧ ಮರೆಮಾಚೋಕೆ ಹೋಗಿ ಸಮಾಜಕ್ಕೆ ಹೆದರಿ ತನ್ನ ಮುಗ್ಧ ಮಗುವನ್ನ ಇಬ್ಬರೂ ಸೇರ್ಕೊಂಡು ಕೊಲೆ ಮಾಡಿಬಿಟ್ಟಿದ್ದಾರೆ. ಒಟ್ನಲ್ಲಿ ಎಲ್ರಿಗೂ ಬದುಕೋ ಹಕ್ಕಿದೆ. ಸಲಿಂಗ ಕಾಮ ತಪ್ಪು ಸರಿ ಅನ್ನೋ ಚರ್ಚೆ ಅನಾವಶ್ಯಕ. ಎಲ್ರನ್ನ ಸೃಷ್ಟಿಸಿರೋದು ಪ್ರಕೃತಿ. ನೀವು ಗೇ ಅಥವಾ ಲೆಸ್ಬಿಯನ್ ಆಗಿದ್ರೆ ಅದನ್ನ ನಿಮ್ಮ ಆಪ್ತರ ಬಳಿ ಹೇಳ್ಕೊಳ್ಳಿ. ದೇಹದಲ್ಲಿ ಹಾರ್ಮೋನ್ ಬದಲಾದ್ರೆ ಅದು ನಿಮ್ಮ ತಪ್ಪಲ್ಲ, ಆದರೆ ಅದರಿಂದಾಗಿ ಕ್ರೈಮ್ ಮಾಡಿದ್ರೆ ಅದು ಅಕ್ಷಮ್ಯ ಅಪರಾಧ ಆಗುತ್ತೆ. ದಯವಿಟ್ಟು ಯಾವುದನ್ನೋ ಮುಚ್ಚಿಡೋಕೆ ಹೋಗಿ ಕಾನೂನು ಮೀರಬೇಡಿ. ದಯವಿಟ್ಟು ಬೇರೆಯವರ ಪ್ರಾಣನೂ ತೆಗಿಬೇಡಿ, ನೀವು ಸಾಯ್ಬೇಡಿ. Live, let live. ಈ ಕೇಸ್ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ.